ರಥೋತ್ಸವಕ್ಕೆ ಚಾಲನೆ ಕೊಟ್ಟಿದ್ದೀರಿ.
ಏನು ಸರ್?
ನನಗೆ ನಾನು ಬರೀ ಕೇಳ್ತಾ ಇದ್ದೆ ಏನ್ರಿ, ಇವತ್ತು ಕಣ್ಣಾರೆ ಕಂಡೆ. ನಾನು ಬರೀ ಕೇಳ್ತಾ ಇದ್ದೆ ಕೊಪ್ಪಳ ಮಠದ ರಥೋತ್ಸವದ ಬಗ್ಗೆ, ಇವತ್ತು ನಾನು ಕಣ್ಣಾರೆ ಕಂಡೆ. ಎಂದೂ ನೋಡಿರಲಿಲ್ಲ, ಎಲ್ಲಿ ನೋಡಿರಲಿಲ್ಲ ಈ ಕಣ್ಣು ಇಂಥದ್ದು. ನಾನೇ ಭಾಗ್ಯವಂತ, ನಾನೇ ಭಾಗ್ಯವಂತ. ಮತ್ತು ಗುರುಗಳು, ಇದಕ್ಕೆಲ್ಲ ಗುರುಗಳು ಕೃಪಾ ವಿಶೇಷ. ನನ್ನಿಂದ ಧ್ವಜಾರೋಹಣ ಮಾಡಿಸಿದ್ರಲ್ಲ, ಅವರಿಗೆ ನಾನು ಅನಂತ ಅನಂತ ಭಕ್ತಿ ಪ್ರಣಾಮಗಳನ್ನು ಅರ್ಪಿಸ್ತೇನೆ.
ಇಂಥ ಜಾತ್ರೆಗಳು ನೋಡಿದ್ದ ನೋಡಿ?
ನಾನು ನೋಡೇ ಇಲ್ಲ ಈ ನಮೂನೆ ಜಾತ್ರೆ, ಈ ನಮೂನೆ ಜನರು ನೋಡಿಲ್ಲ. ಹೌದು ಹೌದು, ನಲ್ಲ ಅವಾಗಿಗೂ ಭಾಳ ಫರಕ್ ಐತ್ರಿ ಎಲ್ಲ. ಭಾಳ ಫರಕ್ ಅಂದ್ರೆ ನಾ ಏನು ಹೇಳಿ? No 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 no.
ಅವತ್ತು ಇವತ್ತು ಜನ.
ಅವತ್ತು ಅಲ್ಲ, ಅದನ್ನ ಹೇಳ್ತನಲ್ಲ, ಅವತ್ತಿಗೂ ಇವತ್ತಿಗೂ ಏಕದಮ್ ಫರಕ, ಆಕಾಶ ಭೂಮಿ. ಕರೆ ಹೇಳ್ಬೇಕಂದ್ರೆ ಅವತ್ತಿನ ಅದನ್ನು ನೋಡಿ ನಾನು, ಇವತ್ತು ಇದನ್ನು ನೋಡ್ತಾ ಇದ್ದೆ.
ಖುಷಿ ಆಗ್ತಾ ಇದೆ ಸರ್.
ಇದೇ ಶಾಲೆ ವಿದ್ಯಾರ್ಥಿಯಾಗಿ ಇವತ್ತು ಅಲ್ಲಿ ಈ ಜಾತ್ರೆ
ಖುಷಿ ಆಗ್ತಾ ಇದೆ.
ಅದ ನನಗೆ ಭಾಗ್ಯ. ಅದ ನಮ್ಮ ಗುರುಗಳು ದೊಡ್ಡವರಿದ್ದರು, ಪುಟ್ಟರಾಜ ಗವಾಯಿಗಳು ಮಹಾತ್ಮರು, ಅವ್ರ ಕೃಪಾಶೀರ್ವಾದ, ನಮ್ಮ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದ.
Okay, thanks.